ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು Grand ಲುಕ್ ಕೊಡುವಂಥ ಬ್ಲೌಸ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ತಿಳಿಸಿ ದಯವಿಟ್ಟು, ನಾನು ಮಾಡ್ತಾ ಇರುವಂಥ ಡಿಸೈನ್ಸ್ ಹೇಗಿದೆ ಮತ್ತು ನನ್ನ ನಾನು ಹಾಕ್ತಾ ಇರುವಂಥ ಡಿಸೈನ್ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂತ ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಮರಿಬೇಡಿ. ಮತ್ತು ಹೈಪನ್ನು ಏನಪ್ಪ ಆಪ್ಷನ್ ಬಟನ್ನ ಪ್ರೆಸ್ ಮಾಡಿ ದಯವಿಟ್ಟು, ಆಪ್ಷನ್ ಬಟನ್ನ. ಯಾಕಂದರೆ ನಾನು ಇಷ್ಟೊಂದು ಕಷ್ಟಪಟ್ಟು ನಿಮಗೆಲ್ಲ ಡಿಸೈನ್ಸ್ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಹೈಪ್ ಅನ್ನೋ ಬಟನ್ನ ಪ್ರೆಸ್ ಮಾಡಿ, ಓಕೆನಾ? ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಬೇಕು, ನೀವು ನಮಗೆ ಅಪ್ರೋಚ್ ಮಾಡಬೇಕು, ಇನ್ನೂ ಯಾವ್ಯಾವ ಥರ ಡಿಸೈನ್ಸ್ ಇದೆಯೋ ಅದನ್ನು ತೋರಿಸ್ಕೊಡಿ ಅಂತ ಕೇಳಿ. ನಮಗೂ ಹಂಡ್ರೆಡ್ ಪರ್ಸೆಂಟ್ ನಮಗೆ ಕಾನ್ಫಿಡೆನ್ಸ್ ಬರುತ್ತೆ, ನಾವು ಮಾಡ್ತಾ ಇರೋದು ಕರೆಕ್ಟ್ ಇದೆ, ಅವ್ರಿಗೆ ಇನ್ನೂ ಡಿಸೈನ್ಸ್ ಬೇಕಂತೆ, ನೆಕ್ಸ್ಟು ಈ ಡಿಸೈನ್ ತೋರಿಸೋಣ, ನೆಕ್ಸ್ಟ್ ಈ ಡಿಸೈನ್ ಮಾಡೋಣ ಅಂತ ನಮಗೂ ಕಾನ್ಫಿಡೆನ್ಸ್ ಬರುತ್ತೆ, ಓಕೆನಾ? ಮೂರು ದಿನ ಆಗಿತ್ತು ನಾನು ವೀಡಿಯೋನೇ ಹಾಕಿರಲಿಲ್ಲ, ಇವತ್ತು ಹಾಕಿ ಹಾಕ್ತಾಯಿದ್ದೀನಿ. ನಾನು ತುಂಬ ವರ್ಕ್ಲೋಡಲ್ಲಿ ಇದ್ದಿದ್ದರಿಂದ ನಾನು ವೀಡಿಯೋನ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಬ ಇವತ್ತು ನಾನು ವೀಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿದೆ ಈ ಡಿಸೈನು ಅಂತಂದರೆ ಕಸ್ಟಮರ್ ಕೂಡ ಅಷ್ಟೇ ಇಷ್ಟಪಟ್ಟರು. ನಿಜವಾಗ್ಲೂ ಸಾವಿರದ ಇನ್ನೂರು ರೂಪಾಯಿಗೆ ಈ ರೀತಿಯಾದ ವರ್ಕ್ ಹಾಕ್ಕೊಡ್ತೀನಿ ಅಂತ ನಾನು ಊಹಿಸ್ಕೊಂಡು ಇರಲಿಲ್ಲ. ಇಷ್ಟು ಚೆನ್ನಾಗಿ ಡಿಸೈನ್ ಹಾಕ್ಕೊಟ್ಟಿದ್ದೀರಿ, ಸಖತ್ತಾಗದೆ ಡಿಸೈನು, ನಂಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳಿದ್ರು, ಓಕೆನಾ? ತುಂಬ ಚೆನ್ನಾಗಿ ಬಂದಿತ್ತು ಈ ಡಿಸೈನು. ನಾನು ಅಷ್ಟೇ ಈ ಥರ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಸ್ಟ್ ಫಸ್ಟ್ ಟೈಮ್ ನಾನು ಮಾಡಬೇಕಾದ್ರೆ ತುಂಬ ಟೈಮ್ ತೊಗೋತು, ಯಾಕಂದರೆ ಅದು ರಿಂಗು ಮೂಮೆಂಟು ಮತ್ತು ಮಷಿನ್ ಹ್ಯಾಂಡ್ಲು ಮೂಮೆಂಟು ಅದೆಲ್ಲ ಮಾಡೋಕ್ಕೆ ಸ್ವಲ್ಪ, ಅಂದರೆ ಫಸ್ಟ್ ಡಿಸೈನ್ ಅಲ್ವಾ ಇದು, ಫಸ್ಟ್ ಟೈಮ್ ಟ್ರೈ ಮಾಡ್ತಾರೋ ಡಿಸೈನು, ಅದರಿಂದ ಸ್ವಲ್ಪ ಯಾವ ಥರ ಏನೇ ಅಂತ ಕೈ ಮೂಮೆಂಟ್ ಆಗಿರಲಿಲ್ಲ ಈ ಡಿಸೈನ್ಗೆ. ಈಗ ಡಿಸೈನ್ಗೆ ಬ್ಯಾಕ್ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೋತು, ಬಟ್ ಫ್ರಂಟು ಮತ್ತು ಸ್ಲೀವ್ ಮಾಡಬೇಕಾದ್ರೆ ಅಷ್ಟು ಏನೋ ಟೈಮ್ ತೊಗೊಂಡಿಲ್ಲ, ಬೇಗ ಬೇಗ ಮಾಡ್ಕೊಂಡು ಹೊರಟೋದೆ, ಓಕೆನಾ? ನೀವು ಅಷ್ಟೇ ಪ್ರಾಕ್ಟೀಸ್ ಮಾಡ್ತಾಯಿರಿ. ನಾನು ರಾಜ್ ಕಂಪ್ನಿ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡ್ತೀನಿ. ರಾಜ್ ಕಂಪ್ನಿ ಸಿಲ್ಕ್ ಥ್ರೆಡ್ ತುಂಬ ಚೆನ್ನಾಗಿರುತ್ತೆ, ಮತ್ತು ಎಮ್ ಟಿ ಡಬ್ಲ್ಯೂನೂ ಚೆನ್ನಾಗಿದೆ, ಮತ್ತು ಬುಲೆಟು ಚೆನ್ನಾಗಿದೆ. ನಿಮ್ಮ ಕಡೆ ಯಾವ್ದು ಅವೈಲೇಬಲ್ ಇದೆ, ತುಂಬ ಚೆನ್ನಾಗಿ ಯಾವ್ದು ಓಡ್ತಾ ಇದೆ ನಿಮ್ಮ ಕಡೆ ಥ್ರೆಡ್ಡು, ಆ ಥ್ರೆಡ್ನ ತಗೊಂಡು ನೀವು ಏನು ಡಿಸೈನ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು, ಮತ್ತು ಲುಕ್ಕು ಕೂಡ ಚೆನ್ನಾಗಿರುತ್ತೆ. ಇದು ಥ್ರೆಡ್ ಹೈಲೈಟಾಗಿ ಕಾಣಿಸುತ್ತೆ, ಓಕೆನಾ? ಇದೇ ಡಿಸೈನ್ನ ನಾವು ಪ್ಲೇನ್ ಬ್ಲೌಸ್, ಫುಲ್ಲು ಪ್ಲೇನ್ ಬರುತ್ತಲ್ಲ ಬ್ಲೌಸ್ ಪೀಸು, ಅದ್ರ ಮೇಲೆ ಮಾಡಿದರೆ ಇನ್ನೂ ಸಖತ್ತಾಗಿ ಬರೋದು ಮಾತ್ರ ಡಿಸೈನು, ಯಾಕಂದರೆ ಅಷ್ಟು ಚೆನ್ನಾಗಿದೆ ಇದು ಡಿಸೈನು. ಇದರಲ್ಲಿ ಸ್ವಲ್ಪ ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ಸ್ ಎಲ್ಲ ಬಂದಿರೋದ್ರಿಂದ ಸ್ವಲ್ಪ ಡಿಸೈನು ಅಂದರೆ ನೈಂಟಿ ಪರ್ಸೆಂಟು ಹೈಲೈಟ್ ಆಯಿತು, ಇನ್ನು ಟೆನ್ ಪರ್ಸೆಂಟ್ ಅಷ್ಟು ಹೈಲೈಟ್ ಆಗಿಲ್ಲ ಸ್ವಲ್ಪ, ಯಾಕಂದರೆ ಬ್ಲೌಸ್ ಡಿಸೈನು ಸ್ವಲ್ಪ ಶೈನಿಂಗ್ ಜಾಸ್ತಿ ಇತ್ತು. ಅದರಿಂದ ನೀವು ಯಾವತ್ತೂ ಅಷ್ಟೇ ನಾವು ಮಷಿನ್ ವರ್ಕ್ ಹಾಕ್ಸ್ಕೋತೀವಿ, ಹಾಕ್ಸ್ಕೋಬೇಕು ಈ ಸ್ಯಾರಿಗೆ ಅಂದರೆ ಫಸ್ಟು ಬ್ಲೌಸ್ನ ನೋಡಿ ಯಾವ ಥರ ಇದೆ ಅಂತ. ಆದಷ್ಟು ಫುಲ್ಲು ಪ್ಲೇನಲ್ಲಿರುವಂಥ ಬ್ಲೌಸ್ ಪೀಸ್ನೇ ತಗೊಳ್ಳಿ, ಯಾಕಂದರೆ ಫುಲ್ಲು ಪ್ಲೇನಲ್ಲಿರೋ ಬ್ಲೌಸ್ ಪೀಸ್ ತೊಗೊಂಡ್ರೆ ನಾವು ಅದಕ್ಕೆ ತುಂಬ ಚೆನ್ನಾಗಿ ಡಿಸೈನ್ ಎಷ್ಟೇ ಸಿಂಪಲಾಗಿ ಹಾಕಿದ್ರು ಕೂಡ ಅದು ಹೈಲೈಟಾಗಿ ಕಾಣಿಸುತ್ತೆ, ಮತ್ತು ಹೆವಿ ಲುಕ್ ಕಾಣಿಸುತ್ತೆ, ಅದಕ್ಕೆ ಡಿಸೈನ್ ಹೆವಿ ಲುಕ್ ಬರುತ್ತೆ, ಆವಾಗ ತುಂಬ ಚೆನ್ನಾಗೂ ಕಾಣಿಸುತ್ತೆ, ಓಕೆನಾ? ಅಷ್ಟು ಚೆನ್ನಾಗಿರುತ್ತೆ ಆ ಡಿಸೈನು. ನೀವು ಅಷ್ಟೇ ಟ್ರೈ ಮಾಡ್ತಾ ಇರಬೇಕು, ಎಲ್ಲ ಥರ ಡಿಸೈನು ಟ್ರೈ ಮಾಡ್ತಾ ಇರಬೇಕು, ಡಿಫ್ರೆಂಟಾಗಿರೋ ಕ್ಲಾತ್ ಮೇಲೆಲ್ಲ ಟ್ರೈ ಮಾಡಬೇಕು. ಯಾಕಂದರೆ ಈ ಕ್ಲಾತ್ ಮೇಲೆ ನಾವು ಡಿಸೈನ್ ಹಾಕಿದ್ರೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅನ್ನೋದು ಮೈಂಡ್ ಸೆಟ್ಟಲ್ಲೇ ಬಂದ್ಬಿಡ್ಬೇಕು ನಮಗೆ.
ಆ ರೀತಿಯಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಆ ರೀತಿಯಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟು ಇವಾಗ ಕಸ್ಟಮರ್ ಬಟ್ಟೆ ತಂದು ಕೊಡ್ತಾರೆ, ತಂದು ಕೊಟ್ಟು ಅವರು ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡು ಬಂದಿರ್ತಾರೆ ಆಲ್ರೆಡಿ. ಆ ಡಿಸೈನ ನೀವು ನೋಡಬೇಕು ಒಂದ್ಸರಿ. ನೋಡ್ಬಿಟ್ಟು ಇದು ಯಾವ ಥರ ಇದೆ ಅಂತ ಥಿಂಕ್ ಮಾಡಿ. ಯಾಕಂದರೆ ಬಟ್ಟೆಗೆ ಈ ಡಿಸೈನ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತಾ, ಕಾಣಿಸಲ್ವಾ, ನಮಗೇನು ಕಸ್ಟಮರ್ ತೋರಿಸಿರೋ ಡಿಸೈನ್ ಹಾಕಿ ಕಳ್ಸೋಣ ಬಿಡತ್ತಾ ಅಂತ ಹಾಕಿ ಕಳಿಸ್ಬೇಡಿ. ಯಾಕಂದರೆ ಕೆಲವೊಂದು ಡಿಸೈನು ಕಸ್ಟಮರ್ ಕಳಿಸಿರ್ತಾರೆ, ಬಟ್ ಆದರೆ ಅದು ಆ ಬಟ್ಟೆಗೆ ಸೂಟೇ ಆಗ್ತಾಯಿರಲ್ಲ. ನಮ್ಮನ್ನ ಕೇಳ್ತಾರೆ, ನೋಡಿ ಈ ಡಿಸೈನ್ ಎಷ್ಟು ಚೆನ್ನಾಗಿದೆ, ನೀವು ಮಾಡಿರೋ ಡಿಸೈನ್ ಯಾಕೆ ಹಿಂಗಿದೆ ಅಂತ. ನಾವು ಅವಾಗ ಏನು ಹೇಳೋಕ್ಕಾಗುತ್ತೆ, ನಾವು ಎಲ್ಲ ಪ್ರಯತ್ನ ಮಾಡಿರ್ತೀವಿ, ಮತ್ತು ಡಿಸೈನ್ಗೂ ಕೂಡ ನಾವು ಅದೇ ಥರನೇ ಮಾಡಿರ್ತೀವಿ. ಬಟ್ ಆದರೆ ಅದು ಕ್ಲಾತ್ ವೇರಿಯೇಷನಿಂದ ಒಂದೊಂದು ಸರಿ ಆ ಡಿಸೈನ್ ಹೈಲೈಟ್ ಆಗೋಲ್ಲ. ಒಂದೊಂದು ಸರಿ ನಾವು ಮಾಡಿರೋ ಡಿಸೈನ್ ಹೈಲೈಟ್ ಅವ್ರು ತೋರಿಸಿರೋ ಇಮೇಜು ಅಷ್ಟು ಲುಕ್ಕಾಗಿಲ್ಲದೆ ಇದ್ದರೂ ನಾವು ಮಾಡಿರೋ ಡಿಸೈನ್ ಲುಕ್ ಬಂದ್ಬಿಡುತ್ತೆ. ಅದು ಬಟ್ಟೆ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ, ಓಕೆನಾ. ಬಟ್ಟೆ ಮೇಲೂ ಡಿಪೆಂಡ್ ಆಗುತ್ತೆ, ಥ್ರೆಡ್ ಸೆಲೆಕ್ಷನ್ ಮೇಲೂ ಡಿಪೆಂಡ್ ಆಗುತ್ತೆ. ಅದು ಡಿಪೆಂಡ್ ಅಪಾನ್ your ಏನಪ್ಪ ಸೆಲೆಕ್ಷನು, ಥ್ರೆಡ್ ಸೆಲೆಕ್ಷನ್ ಮೇಲೆ ಅದು ಚೆನ್ನಾಗಿ ಡಿಪೆಂಡ್ ಆಗುತ್ತೆ. ಥ್ರೆಡ್ ಸೆಲೆಕ್ಷನ್ ಯಾವ ಥರ ಮಾಡ್ಕೋಬೇಕು ಅಂತಂದರೆ ನಿಮ್ಮ ಸ್ಯಾರಿ ಕಲರ್ ಯಾವುದಿದೆಯೋ ಅದರಲ್ಲೇ ಅದು, ಮತ್ತು ಬಾರ್ಡ್ರ್ ಕಲರ್ ಯಾವುದಿದೆ ಅದು ನೋಡಿ, ಮತ್ತು ಬ್ಲೌಸ್ ಕಲರು, ಆಮೇಲೆ ಜರಿ ಬಾರ್ಡ್ರಲ್ಲಿ ಬಾರ್ಡ್ರ್ ಇದ್ದರೆ ಬಾರ್ಡ್ರಲ್ಲಿ ಜರಿ ಇರುತ್ತಲ್ವ, ಆ ಜರಿ ಕಲರು, ಇಷ್ಟನ್ನು ನಾವು ಮಿಕ್ಸಪ್ ಮಾಡಿ ಒಂದು ಬ್ಲೌಸ್ ಡಿಸೈನನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ. ಆವಾಗ ಅದು ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ. ಸಖತ್ತಾಗಿರೋ ಬರುತ್ತೆ, ಮಸ್ತಾಗಿರುತ್ತೆ ಡಿಸೈನ್ಗಳು. ಯಾರ್ಯಾರಿಗೆ ನಮ್ಮ ನಾನು ಮಾಡ್ತಾ ಇರುವಂಥ ಡಿಸೈನ್ ಇಷ್ಟ ಆಗ್ತಾಯಿದೆ, ನೀವು ಕಲಿಬೇಕು ಅನ್ನೋ ಆಸೆ ಆಗ್ತಾಯಿದೆ, ಅವರು ನಮಗೆ ವಾಟ್ಸಪ್ ನಂಬರ್ ಕಾಣಿಸ್ತಾಯಿದೆ ಸ್ಕ್ರೀನ್ ಮೇಲೆ, ಆ ನಂಬರ್ಗೆ ನೀವು ಚಾಟ್ ಮಾಡಿ. ನಾನು ಫ್ರೀ ಕ್ಲಾಸ್ನ ಅಟೆಂಡ್ ಮಾಡಬೇಕು, ನನ್ನ ಗ್ರೂಪ್ ಜಾಯಿನ್ ಮಾಡಿ, ನಾನು ನಿಮಗೆ ನಾನು ನಿಮ್ಮ ನಿಮ್ಮ ಹತ್ರ ಕಲಿಬೇಕು ಫ್ರೀಯಾಗಿ ಮಷಿನ್ ಎಂಬ್ರಾಯ್ಡ್ರಿ ಕ್ಲಾಸ್ನ ಅಂತ ನಾನು ನಿಮ್ಮನ್ನ ಗ್ರೂಪ್ಗೆ ಜಾಯಿನ್ ಮಾಡ್ತೀನಿ. ಮತ್ತು ಅವರು ಪ್ರಾಕ್ಟೀಸ್ ಮಾಡಿ ಹಾಕುವಂಥ ಫೋಟೋಸ್ಗಳನ್ನ ಹಾಕ್ತಾರೆ. ಪ್ರಾಕ್ಟೀಸ್ ಮಾಡಿರುವಂಥ ಫೋಟೋಸ್ನ ನಾವು ಅದ್ರಲ್ಲಿ ಕರೆಕ್ಷನ್ ಇದ್ದರೆ ಹೇಳ್ತೀವಿ, ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳ್ತೀವಿ. ಅದು ಪ್ರಾಕ್ಟೀಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಚೆನ್ನಾಗಿ ಬರೋದು ಬರದೇ ಇರೋದು. ನಾವು ನೀಟಾಗಿ ಹೇಳ್ಕೊಡೋದು ಹೇಳ್ಕೊಡ್ತೀವಿ, ಓಕೆನಾ. ಇಷ್ಟು ನೀಟಾಗಿ ನಾವು ಹೇಳ್ಕೊಡ್ತಾ ಇದ್ದೀವಿ ಅಂತಂದರೆ ವಿತೌಟ್ ಕ್ಲಾತು ಮತ್ತು ವಿತೌಟ್ ರಿಂಗ್ ಇಲ್ಲದೆ ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡೋದು, ಈ ರಿಂಗ್ ಇಲ್ಲದೆ ಪ್ರಾಕ್ಟೀಸ್ ಮಾಡ್ಬೋದು, ಬಟ್ಟೆ ಇಲ್ಲದೇ ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡೋದು ಅಂತ ಕೂಡ ನಾವು ಫ್ರೀ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೀವಿ. ಯಾಕಂದರೆ ತುಂಬ ಬಡವರಿದ್ದಾಗ ಅವ್ರ ಹತ್ರ ಬಟ್ಟೆ ಕೊಂಡ್ಕೊಳ್ಳೋಕ್ಕೂ ತುಂಬ ಕಷ್ಟ ಆಗ್ತಾ ಇರುತ್ತೆ. ಆ ರೀತಿ ಇದ್ದಾಗ ವೇಸ್ಟ್ ಪ್ರಾಡಕ್ಟ್ನ ಯೂಸ್ ಮಾಡಿ ನಾವು ಪ್ರಾಕ್ಟೀಸ್ ಮಾಡಿದ್ರೆ ನಮ್ಮ ಮನಿ ಅನ್ನೋದು ಸೇವ್ ಆಗುತ್ತೆ. ಅದಕ್ಕೋಸ್ಕರ ನಾನು ಆ ರೀತಿಯಾಗೆಲ್ಲ ಕ್ಲಾಸಸ್ನ ಹೇಳ್ಕೊಟ್ಟಿದ್ದೀನಿ. ಇನ್ನು ಮುಂದೆ ಕ್ಲಾಸ್ ತುಂಬ ಇದೆ. ಯಾರೋ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿದ್ರು ಮಿರರ್ ವರ್ಕ್ನ ತೋರಿಸಿ ಅಂತ, ನೆಕ್ಸ್ಟ್ ನಾನು ತೋರಿಸ್ತೀನಿ. ಬ್ಲೌಸ್ ಡಿಸೈನಲ್ಲಿ ಮಿರರ್ ವರ್ಕ್ ಯಾರಾದರೂ ಮಾಡಿಸ್ಕೊಂಡಿದ್ದಿದ್ರೆ ನಾನು ತೋರಿಸ್ಬಿಡ್ತಾ ಇದ್ದೆ. ಬಟ್ ಆದರೆ ನಾನು ಫ್ರೀ ಆಗದೆ ಇರೋ ಕಾರಣ ನಾನು ಮಿರರ್ ವರ್ಕ್ ತೋರ್ಸೋಕ್ಕಾಗಿಲ್ಲ. ನೋಡಿ, ಫಸ್ಟು ನಾನು ಮೆಟಲ್ ಕಲರ್ ಮಾಮೂಲಿ ಜರಿ ಥ್ರೆಡ್ ಯಾವುದೋ ಶೈನಿಂಗ್ ಗೋಲ್ಡ್ ಕಲರ್ ಹಾಕಿದ್ದೀನಿ ಅಂತ ಅನಿಸ್ತದೆ. ಶೈನಿಂಗ್ ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ನಾನು ಡಿಸೈನ್ನ ಮಾಡಿದ್ದೀನಿ. ಏನಕ್ಕೆ ಬ್ಲೌ ಏನಪ್ಪ ಫಸ್ಟು ಬಾರ್ಡ್ರ್ ಏನು ಹಾಕಿದ್ದೀನಿ. ನೆಕ್ಸ್ಟು ನಾನು ಏನು ಬಾಲ್ ಚೈನ್ ಅಟ್ಯಾಚ್ ಮಾಡಿಲ್ಲ, ಥ್ರೆಡ್ ಮೇಲೆ ಫಿಲ್ಲಿಂಗ್ ಕೊಟ್ಟೆ. ಥ್ರೆಡ್ ಮೇಲೆ ಫಿಲ್ಲಿಂಗ್ ಕೊಟ್ಬಿಟ್ಟು ಆದಮೇಲೆ ಏನಪ್ಪ ಅದ್ರ ಮೇಲೆ ಮಾಮೂಲಿ ಗೊತ್ತಲ್ವಾ ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲೇ ಹಿಂಗೆ ಸ್ಮಾಲ್ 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 ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಮಧ್ಯ ಮಧ್ಯೆ ಗ್ಯಾಪಲ್ಲಿ ಫಿಲ್ಲಿಂಗ್ ಕೊಟ್ಟಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನು ಬಾಲ್ ಚೈನ್ನ ಅಟ್ಯಾಚ್ ಮಾಡಿದೆ. ಅದಾದಮೇಲೆ ನೆಕ್ಸ್ಟ್ ನಾನು ಬಾಲ್ ಚೈನು ಮತ್ತು ಸ್ಟೋನ್ ಚೈನು ಬಾಲ್ ಚೈನು ಮೂರನ್ನು ಅಟ್ಯಾಚ್ ಮಾಡಿದ್ದೀನಿ.
ಮೂರನ್ನು ಅಟ್ಯಾಚ್ ಮಾಡಿದ್ದೀನಾ? ಇಲ್ಲ, ಬಾಲ್ ಚೈನ್ ಮಾತ್ರ ಅಟ್ಯಾಚ್ ಮಾಡಿದ್ದೀನಿ. ಯಾಕಂದರೆ ಇವರು ತೌಸಂಡ್ ರುಪೀಸ್ ಒಳಗಡೆ ಮಾತ್ರ ಇರಲಿ ಅಂತ ಹೇಳಿದರು. ನಾನು ವೀಡಿಯೋ ನೋಡಿ ಹೇಳ್ತಾ ಇದ್ದೀನಿ. ಇದು ಲೈವಲ್ಲೇ ನಾನು ಹೇಳ್ತಾ ಇಲ್ಲ, ರೆಕಾರ್ಡ್ ಆಗಿರುವಂಥ ವೀಡಿಯೋನ ನೋಡಿ ನಾನು ನಿಮಗೆ ಹೇಳ್ತಾ ಇರೋದು. ಯಾಕಂದರೆ ನಾನು ಇದನ್ನ ಲೈವಲ್ಲಿ ಹೇಳೋಕ್ಕಾಗಲ್ಲ, ಯಾಕಂದರೆ ತುಂಬ ಟೈಮ್ ತೊಗೊಳುತ್ತೆ. ಅಷ್ಟು ಟೈಮಿಂಗ್ಸ್ವರೆಗೂ ನೀವು ಈ ವಿಡಿಯೋನೂ ಕೂಡ ನೋಡೋಕ್ಕಾಗಲ್ಲ. ಯಾಕಂದರೆ ನಾವು ಮಾಡಿರುವಂಥ ಡಿಸೈನು ಒಂದು ಈಸಿ ವೇಲಿ ಹೋದ್ರೇ ಬೆಟರು. ಕಟಿಂಗ್ ವಿಡಿಯೋ ಆದರೆ ತುಂಬ ಲೆಂತ್ ಇದ್ದರೆ ನಡೆಯುತ್ತೆ. ಬಟ್ ಇದು ಏನೋ ಇದ್ರ ವಿಡಿಯೋ ಆಗಿರೋದ್ರಿಂದ, ಮಾಮೂಲಿ ಇವಾಗ ಎಂಬ್ರಾಯ್ಡ್ರಿ ವರ್ಕ್ ಡಿಸೈನ್ ವೀಡಿಯೋ ಆಗಿರೋದ್ರಿಂದ ಜಾಸ್ತಿ ಲೆಂತ್ ಆದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೆ ಬಾಲ್ ಚೈನ್ ಅಟ್ಯಾಚ್ ಮಾಡಿದರೆ ಅದ್ರ ಪಕ್ಕನ ಬಾಲ್ ಚೈನ್ ಅಟ್ಯಾಚ್ ಮಾಡಿ, ಮತ್ತೆ ಏನಪ್ಪ ಸಿಲ್ಕ್ ಥ್ರೆಡಲ್ಲಿ ಅದ್ರ ಪಕ್ಕ ಇನ್ನೊಂದು ಥರ ಇನ್ನೊಂದು ಲೈನ್ನ ಡ್ರಾ ಮಾಡಿ, ಅದ್ರ ಪಕ್ಕ ನಾನು ಲೀಫ್ ಡಿಸೈನ್ನ ಡ್ರಾ ಮಾಡಿಕೊಂಡು, ಆ ಲೀಫ್ ಡಿಸೈನ್ನ ಡ್ರಾ ಮಾಡಿಬಿಟ್ಟು ಅದಕ್ಕೆ ಮ್ಯಾ ಏನಪ್ಪ ಮಾಮೂಲಿ ಇದು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಕವರಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಓಕೆನಾ? ಅಷ್ಟು ಚೆನ್ನಾಗಿ ಬಂದಿದೆ ಅದು ಡಿಸೈನ್, ಅಷ್ಟು ಚೆನ್ನಾಗಿದೆ. ನಮ್ಮ ಕಸ್ಟಮರು ಕೂಡ ಇಷ್ಟಪಟ್ಟರು, ತಾವು ಟೂ ಹಂಡ್ರೆಡ್ ರುಪೀಸ್ಗೆ ಇಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ, thanks you, ತುಂಬ ಚೆನ್ನಾಗಿದೆ ಅಂತಂದರು. ಮತ್ತು ಇವಾಗ ತುಂಬ ಡಿಸೈನ್ಸ್ನ ಮಾಡಿದ್ದೀನಿ ನಾನು, ತುಂಬ ಏನಪ್ಪ ಮಷಿನ್ ಎಂಬ್ರಾಯ್ಡ್ರಿ ಡಿಸೈನ್ಸ್ನ ಮಾಡಿದ್ದೀನಿ. ಆ ಮಷಿನ್ ಎಂಬ್ರಾಯ್ಡ್ರಿ ಡಿಸೈನ್ಸ್ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರ್ಯಾರಿಗೆ ನಾವು ಮಾಡ್ತಾ ಇರೋಂಥ ವೀಡಿಯೋ ಇಷ್ಟ ಆಗಿದ್ದರೆ ಮತ್ತು ನಾವು ಕ್ಲಾಸಲ್ಲಿ ಹೇಳ್ಕೊಡ್ತಾ ಇರುವಂಥ ಇನ್ಫಾರ್ಮೇಷನ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರ್ಯಾರು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದಾರೋ ಫ್ರೀಯಾಗಿ ಹೇಳ್ಕೊಡ್ತಾಯಿದ್ದೀವಿ, ಅವ್ರಿಗೆಲ್ಲ ನಮ್ಮ ಚಾನಲ್ನ ಲಿಂಕ್ನ ಶೇರ್ ಮಾಡಿ. ಮತ್ತು ನಮ್ಮ ಡಿಸೈನ್ಗಳು ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ನಮಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ತುಂಬಾ ಚೆನ್ನಾಗಿದೆ ಅಂತ. ಓಕೆನಾ? ನೋಡಿ, ಇವಾಗ ಅದು ಪರ್ಪಲ್ ಕಲರು, ಅಲ್ಲೇ ಲ್ಯಾವೆಂಡರ್ ಕಲರ್ ಇದೆ ಅದು ಸ್ಯಾರಿ. ಲ್ಯಾವೆಂಡರ್ ಕಲರ್ ಇರೋದ್ರಿಂದ ಸ್ಯಾರಿ ನಾನು ಅದಕ್ಕೆ ಏನೋ ಲ್ಯಾವೆಂಡರ್ ಕಲರಲ್ಲಿ ಸ್ಮಾಲ್ ಸ್ಮಾಲ್ ಫ್ಲವರ್ಸ್ನ ಮಾಡ್ತಾಯಿದ್ದೀನಿ. ಓಕೆನಾ? ಗ್ಯಾಪಲ್ಲಿ ಗ್ಯಾಪಲ್ಲಿ ಸ್ಮಾಲ್ ಸ್ಮಾಲ್ ಫ್ಲವರ್ಸ್ನ ಮಾಡ್ತಾಯಿದ್ದೀನಿ. ಆ ಫ್ಲವರ್ ಆದಮೇಲೆ ಕೆಳಗಡೆ ಒಂದು ಸ್ಮಾಲ್ ಬುಟ್ಟ ಮಾಡ್ತೀನಿ ಇವಾಗ. ಅಂದರೆ ಮಿಡ್ ಆಫ್ the ನೆಕ್ಕಲ್ಲಿ ಒಂದು ಸ್ಮಾಲ್ ಬುಟ್ಟ, ಕೋನ್ ಶೇಪಲ್ಲಿ ಒಂದು ಸ್ಮಾಲ್ ಬುಟ್ಟನ ಮಾಡ್ತೀನಿ. ಯಾಕಂದರೆ ಒಂದು Grand ಲುಕ್ ಕೊಡಲಿ ಅಂತ ಅಂದ್ಬಿಟ್ಟು ನಾನು ಆ ರೀತಿಯಾಗಿ ಮಾಡ್ತಾಯಿದ್ದೀನಿ. ಓಕೆನಾ? ನಾನು ನೆಟ್ಟೆಡ್ ಬ್ಲೌಸ್ ಮೇಲೆ ವರ್ಕ್ ಹಾಕೋದು ಯಾವ ರೀತಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೆಟ್ಟೆಡ್ ಬ್ಲೌಸ್ ಪೀಸ್ ಮೇಲೆ ನಾನು ವರ್ಕ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಅದು ಕೂಡ ಸಿಂಪಲಾಗೇ ಇದ್ದರೂ ಕೂಡ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಆ ರೀತಿಯಾಗೆಲ್ಲ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ, ಪ್ರಾಕ್ಟೀಸ್ ಮಾಡಿ ಫೋಟೋಸ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ನೋಡಿ, ಅಲ್ಲಿ ಎಷ್ಟು ಸ್ಮಾಲ್ ಬುಟ್ಟಾನ ನಾನು ಒಂದು ಸ್ಮಾಲ್ ಬುಟ್ಟಾನ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ, ಯಾಕಂದರೆ ಗ್ರ್ಯಾಂಡಾಗಿ ಕಾಣಲಿ. ನೋಡಿ, ನಾನು ಮೆಟೀರಿಯಲ್ ಯೂಸ್ ಮಾಡಿರೋದು ಕಮ್ಮಿನೇ, ಬಟ್ ಆದರೆ ವರ್ಕಿಂದ ನಾನು ಆ ಡಿಸೈನ್ನ ಹೈಲೈಟ್ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಇದೇ ಥರನೇ ನೀವೂ ಹೆಚ್ಚಿನ ಪ್ರಾಕ್ಟೀಸ್ ಮಾಡಿದ್ರೆ ಕಸ್ಟಮರ್ಗೆ ಸಿಂಪಲಾಗಿದ್ದರೂ ಕೂಡ Grand ಲುಕ್ ಬರುವಂಥ ಬರೋ ಥರ ನೀವು ಕ್ರಿಯೇಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಆವಾಗ ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಕೂಡ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ಅಂತ ನೀವು ಪ್ರಾಕ್ಟೀಸ್ ಮಾಡ್ತಾ ಇರೋದನ್ನೆಲ್ಲ ಬೇರೆಯವರು ಅಕ್ಕಪಕ್ಕದವ್ರು ನೋಡ್ತಾ ಇದ್ದರೆ ನಿಮ್ಮ ನಿಮ್ಮ ಹತ್ರನೇ ಅವರು ಡಿಸೈನ್ ಹಾಕ್ಸ್ಕೊಳಕ್ಕೆ ಬಂದೇ ಬರ್ತಾರೆ. ಆವಾಗ ನೀವು ಡಿಸೈನು ಕೂಡ ಹಾಕ್ಕೊಡ್ಬೋದು. ಓಕೆನಾ? ನೋಡಿ, ಇವಾಗ ನಾನು ಪೂರ್ತಿ ಬ್ಲೌಸ್ ಡಿಸೈನ್ ಯಾವ ರೀತಿಯಾಗಿತ್ತು ಅಂತ ಈಗ ತೋರಿಸ್ತೀನಿ. ಇದು ತುಂಬಾ ಚೆನ್ನಾಗಿತ್ತು. ಅವರು ಇದನ್ನು ನೋಡಿ ಮತ್ತೆ ಮ್ಯಾಚಿಂಗ್ ಸೆಂಟ್ರಿಂದ ಓಲ್ಡ್ ಸ್ಯಾರಿಗೆ ಮ್ಯಾಚಿಂಗ್ ಬ್ಲೌಸ್ ಪೀಸ್ ತಗೊಬಂದು ನನಗೆ ಡಿಸೈನ್ ಹಾಕೊಡಿ ಅಂತ ಕೇಳಿದ್ರು. ಅದಕ್ಕೂ ಕೂಡ ಒಂದು ಡಿಸೈನ್ ಹಾಕ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿಯಾಗಿ ನಾನು ಡಿಸೈನ್ ಹಾಕಿದ್ದೀನಿ ಅಂತ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಡಿಸೈನು? ಯಾರ್ಯಾರಿಗೆ ಡಿಸೈನ್ ಇಷ್ಟ ಆಯಿತು ನೋಡಿ. ಎಷ್ಟು ಪೇಷನ್ಸಿಂದ ನಾನು ವರ್ಕ್ ಅನ್ನೋದನ್ನ ಮಾಡ್ತಾಯಿದ್ದೀನಿ. ಮತ್ತು ನೀವು ಅಷ್ಟೇ ರಿಂಗ್ನ ಫಿಕ್ಸ್ ಮಾಡ್ಕೋಬೇಕಾದ್ರೆ ಹುಷಾರಾಗಿ ಫಿಕ್ಸ್ ಮಾಡ್ಕೋಬೇಕು. ಹೆಚ್ಚು ಕಮ್ಮಿಯಾಗಿ ಫಿಕ್ಸ್ ಮಾಡಿಕೊಂಡ್ರೆ ವೇರಿಯೇಷನ್ ಆಗುತ್ತೆ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ಬ್ಲೌಸ್ ಫಿನಿಶಿಂಗ್ ಯಾವ ರೀತಿಯಾಗಿ ಬಂತು ಅಂತ ನೆಕ್ಸ್ಟು ನಾನು ತೋರಿಸ್ತೀನಿ ನೋಡಿ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನು. ಯಾರ್ಯಾರಿಗೆ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಇದೇ ಥರ ಪ್ರಾಕ್ಟೀಸ್ ಮಾಡಿ, ಓಕೆನಾ? Thank you.